ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಒಂದು ಸಣ್ಣ ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲಿ ಇರುವ ಜನರಿಗೆ, ಸುತ್ತಮುತ್ತ ಇರುವ ಎಲ್ಲ ಜನರಿಗೆ ಒಂದು ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ ಸಿಗೋ ಎಲ್ಲ ಥರ ಒಂದು ಹೆಲ್ತ್ ರಿಲೇಟೆಡ್ ಫೆಸಿಲಿಟೀಸು ಒಂದು ಇಲ್ಲಿ ಸಿಗಬೇಕು, ಕಡಿಮೆ ದರದಲ್ಲಿ ಸಿಗಬೇಕು ಅಂತ ಒಂದು ಆಶಯದಿಂದ ಈ ಒಂದು SDM multi speciality hospital ಉಜಿರೆನಲ್ಲಿ 2013ರಲ್ಲಿ ಅವರು ಸ್ಥಾಪಿಸಿದ್ದಾರೆ. ಹೀಗೆ ಹಂತ ಹಂತ ಬೆಳೀತಾ ಹೀಗೆ ಈ ಹಾಸ್ಪಿಟಲ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿದೆ. ಇದಕ್ಕೆ ತಮಗೆಲ್ಲ ಆಲ್ರೆಡಿ ಗೊತ್ತಿದ್ದಂಗೆ ಈಗ ನಮ್ಮ SDM ಹಾಸ್ಪಿಟಲ್ನಲ್ಲಿ ನಾಲ್ಕು ಮಂದಿ ಫಿಸಿಷಿಯನ್ಸ್ MD ಮಾಡಿದವರಿದ್ದಾರೆ, ನಾಲ್ಕು ಮಂದಿ ಆರ್ಥೋ ಇದ್ದಾರೆ. ಅದರಲ್ಲಿ ಇಬ್ಬರು ಈ ಸ್ಪೋರ್ಟ್ಸ್ ಆ್ಯಂಡ್ ಇಂಜುರಿ ಸ್ಪೆಷಲಿಸ್ಟ್ ಸಹಿತ ಇದ್ದಾರೆ, ಸೂಪರ್ ಸ್ಪೆಷಾಲಿಟಿ ಮಾಡಿ ಬಂದವರಿದ್ದಾರೆ. ಮೂರು ಮಂದಿ ಸ್ತ್ರೀರೋಗ ತಜ್ಞರಿದ್ದಾರೆ, OBG and obstetrician ಮಾಡಿದವರಿದ್ದಾರೆ. Keyhole surgery ಸಹಿತ ಇವರು ಸ್ಪೆಷಲೈಸೇಷನ್ ಮಾಡಿ ಬಂದವರು, ಪುಣೆದಲ್ಲಿ ಮಾಡಿ ಬಂದವರಿದ್ದಾರೆ. ಇದರ ಜೊತೆಗೆ ನಮ್ಮಲ್ಲಿ ಮೂರು ಮಂದಿ ಮಕ್ಕಳು, ಅಂದರೆ ಪೀಡಿಯಾಟ್ರಿಷಿಯನ್ ಅಂತೀವಿ, ಮೂರು ಮಂದಿ ಸ್ಪೆಷಲಿಸ್ಟ್, ಸೂಪರ್ ಸ್ಪೆಷಲಿಸ್ಟ್ ಇದ್ದಾರೆ. ನಮ್ಮ ಕಡೆ ಇಬ್ಬರು ಸರ್ಜನ್ಸ್ ಇದ್ದಾರೆ, ENT specialist ಇದ್ದಾರೆ. ENT specialist ಅವ್ರು ಸಹಿತ ಸೂಪರ್ ಸ್ಪೆಷಲೈಸೇಷನ್ ಥ್ರೋಟ್ ಇದರಲ್ಲಿ ಮಾಡಿ ಬಂದವರು ಇದ್ದಾರೆ. ಇಲ್ಲಿ ತಾವು ಆಲ್ರೆಡಿ ಪೇಪರ್ನಲ್ಲಿ ನೋಡಿರ್ತೀರಿ, ಅತ್ಯಂತ ಕ್ಲಿಷ್ಟವಾದ ಕೆಲವೊಂದು ಆಪರೇಷನ್ಸ್ ಸಹಿತ ಅವ್ರು ಮಾಡಿದ್ದಾರೆ. ಮತ್ತೆ ಇತ್ತೀಗ ನಮ್ಮ ಇದರ ಡಿಪಾರ್ಟ್ಮೆಂಟ್ ಆರ್ಥೋಪೆಡಿಕ್ಸ್ನಲ್ಲಿ ಸಹಿತ ನಾಲ್ಕು ಮಂದಿ ಡಾಕ್ಟರ್ಸ್ ತಿಳಿಸಿದ ಥರ ಪ್ರಪಂಚದಲ್ಲೇ ಫಸ್ಟ್ ಟೈಮು ಡ್ಯೂರೋ ರಿಪೇರ್ ಒಂದು ಬೆನ್ನಿಂದು ಒಂದು ಇಲ್ಲಿ ಆಗಿದೆ ಅಂತ ಒಂದು ಸ್ಪೆಷಲಿಸ್ಟ್ ನಮ್ಮ ಕಡೆ ಇರೋದು ಹೆಮ್ಮೆ ಆಗ್ತಾ ಇದೆ. ಮತ್ತು ನಮ್ಮ ಕಡೆ ಈ ENT doctor already ತಿಳಿಸಿದ್ದೇನೆ. ಸ್ಕಿನ್ ಸ್ಪೆಷಲಿಸ್ಟ್ ಅಂದರೆ ಚರ್ಮ ರೋಗ ತಜ್ಞರು, ಅವರು ಸಹಿತ ಸ್ಪೆಷಲೈಸೇಷನ್ ಮಾಡಿದವರು ಇದ್ದಾರೆ. ಮತ್ತು ಇದ್ರ ಜೊತೆಗೆ ನಮ್ಮಲ್ಲಿ ಡ್ಯೂಟಿ ಡಾಕ್ಟರ್ಸು ಒಂದು 20-25 ಮಂದಿ ಇದ್ದಾರೆ. ಬೇರೆ ಎಲ್ಲ ಥರ ಸ್ಪೆಷಲಿಸ್ಟ್ ನಮ್ಮ ಕಡೆ. ಬೆಳಿಗ್ಗೆ ಡೆಂಟಲ್ ಡಾಕ್ಟರ್ ಸಹಿತ ಇದ್ದಾರೆ. ಬೆಳಗ್ಗೆ ನಮ್ಮ ಕಡೆ ಆಪ್ತಾಲಜಿ ಮೇನ್ ಇಲ್ಲಿ ಏನಂದರೆ ಕ್ಯಾಟ್ರಾಕ್ಟ್ ಜಾಸ್ತಿ ಆಗುತ್ತೆ, ಕಣ್ಣಿನ ಸ್ಪೆಷಲಿಸ್ಟ್ ಸಹಿತ ನಮ್ಮ ಕಡೆ ಇದ್ದಾರೆ. ಅವ್ರಿಗಾಗಿ ಸಪ್ರೇಟ್ ಆಪ್ತಾಲ್ ಥಿಯೇಟರೇ ಸಪ್ರೇಟ್ ಮಾಡಿದ್ದೀವಿ. ಯಾಕಂದರೆ ಮೊದಲು ಏನು ಆಗ್ತಿತ್ತು, ಒಂದು ಆಪ್ತಾಲ್ ಅನ್ನೋದು ತಮಗೆಲ್ಲ ಪರಿಚಯ ಇದೆ ಇದ್ದಂಗೆ, ಅದು ಸ್ಟೆರಿಲೈಸೇಷನ್ ಅಂದರೆ ತುಂಬ ಹೈಜೀನ್ ಆಗಿರಬೇಕು, ಅದು ಆಪ್ರೇಷನ್ ಮಾಡಬೇಕು. ಅದು ಆರ್ಥೋ ಥಿಯೇಟರ್ನಲ್ಲಿ ಮಾತ್ರ ಮಾಡ್ತಿದ್ರು. ಈಗ ಒಂದು ಆರ್ಥೋ ಥಿಯೇಟರ್ನಲ್ಲಿ ಆಪ್ರೇಷನ್ ಆಗ್ತಾ ಇದ್ದಾಗೆ ತಮ್ಮೆಲ್ಲ ಗೊತ್ತಿದೆ, 2-3 ತಾಸು ಅವರು ಕಾಯ್ಬೇಕಾಗ್ತಿತ್ತು. ಅದಕ್ಕೆ ಈ ವಿಷಯವನ್ನು ಪೂಜ್ಯರಿಗೆ ತಿಳಿಸಿದಾಗ ಹರ್ಷನ್ ಅವರು, ಪೂಜ್ಯರು ಇಮಿಡಿಯೇಟ್ಲಿ ಒಂದು ಆಪ್ಟಲ್ ಥಿಯೇಟರ್ ಮಾಡಿಕೊಟ್ಟಿದ್ದಾರೆ. ಸೊ ಯಾವಾಗ ಬೇಕಾದರೂ ಅವಾಗ ಈ ನಮ್ಮ ಕಣ್ಣಿನ ಡಾಕ್ಟರ್ ಇಮಿಡಿಯೇಟ್ಲಿ ಅವರ ಕೇಸನ್ನು ಈಗ ಪೋಸ್ಟ್ ಮಾಡಿ ಅದನ್ನು ಆಪರೇಷನ್ ಮಾಡ್ತಾ ಇದ್ದಾರೆ. ಸೊ ಈ ಥರ ಎಲ್ಲ ಡಾಕ್ಟರ್ಸು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆ ತನಕ, ಮಧ್ಯಾಹ್ನ ಒಂದು ತಾಸು ಅವ್ರಿಗೆ ಊಟದ ವಿರಾಮ ಇರುತ್ತೆ. 1 to 2 ಅಥವಾ 2 to 3 patient load ಮೇಲೆ ಅವ್ರು ಹೋಗ್ತಾ ಇರ್ತಾರೆ ಊಟಕ್ಕೆ. ಸೊ ಎವ್ರಿ ಡೇ ಸಂಡೇ ಒಂದು ದಿವಸ ಬಿಟ್ಟು ಮಂಡೇ ಟು ಸ್ಯಾಟರ್ಡೆ ತನಕ, ಹಾಲಿಡೇಸ್ ಒಂದು ಗೌರ್ಮೆಂಟ್ ಹಾಲಿಡೇಸ್ ಒಂದು ಬಿಟ್ಟು ಬೇರೆ ಎಲ್ಲ ದಿವಸ ಇವರು ಒಂದು ಸೇವೆ ಲಭ್ಯವಿದೆ. ಇದಕ್ಕೆ ಮತ್ತೆ ಸಾಯಂಕಾಲ ತನಕ, ಅಂದರೆ ಆಫ್ಟರ್ 5 o'clock ಮತ್ತು ನೆಕ್ಸ್ಟ್ ಡೇ 9 o'clock ತನಕ, ಬೆಳಗ್ಗೆ ತನಕ ಏನೇ ಒಂದು ಎಮರ್ಜೆನ್ಸಿ ಇದ್ದರೆ, ಅಂದರೆ ಏನೋ ಒಂದು ಮಕ್ಕಳು ಆಡ್ತಾ ಇದ್ದಾಗ ಏನೋ ಒಂದು ನುಗ್ಗಿರ್ಬೋದು, ಅಥವಾ ಸಡನ್ ಆಗಿ ಒಂದು ಆಕ್ಸಿಡೆಂಟ್ ಆಗಿರ್ಬೋದು, ಅಥವಾ ಬಾತ್ರೂಮಲ್ಲಿ ಅಲ್ಲಿ ಇಲ್ಲಿ ಬಿದ್ದಿರ್ಬೋದು, ಎನಿ ಅಥವಾ ಏನೋ ಒಂದು ಹೃದಯಕ್ಕೆ ಸಂಬಂಧಿತ ಒಂದು ಎಮರ್ಜೆನ್ಸಿ ಬಂದಿರ್ಬೋದು, 24x7 ಯಾವ ಟೈಮ್ ಆದರೂ ಇಲ್ಲಿ ಬರ್ಬೋದು. ನಮ್ಮ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟು 24 hours open ಇರುತ್ತೆ. 10 to 15 ಮಿನಿಟ್ಸ್ನಲ್ಲಿ ಡ್ಯೂಟಿ ಡಾಕ್ಟರ್ ಇಮಿಡಿಯೇಟ್ ಅಟೆಂಡ್ ಆಗ್ತಾರೆ. 10 to 15 minutes, 15 ನಿಮಿಷ ಒಳಗೆ ನಮ್ಮ ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಇಲ್ಲೇ ಹಾಸ್ಪಿಟಲ್ ಕ್ವಾರ್ಟರ್ಸ್ನಲ್ಲೇ ಇರೋದ್ರಿಂದ 15 ನಿಮಿಷ ಒಳಗೆ ಅವರು ಬಂದು ಇಮಿಡಿಯೇಟ್ಲಿ ಅವ್ರನ್ನು ಬೇಕಾದ ಇದು ವೈದ್ಯ ಏನು ಬೇಕೋ ಅದು ಅವ್ರಿಗೆ ಸಿಗೋ ಥರ ಒಂದು ವ್ಯವಸ್ಥೆ ಇದೆ ಅಂತ ತಿಳ್ಸೋಕ್ಕೆ ತುಂಬ ಸಂತೋಷ ಪಡ್ತಾ ಇದ್ದೀನಿ. ಈ ಥರ ಅತ್ಯಂತ ಕಡಿಮೆ ದರದಲ್ಲಿ ಅತ್ಯಂತ ಒಳ್ಳೆಯ ಒಂದು ವಾತಾವರಣದಲ್ಲಿ ತಾವು ಯಾರ್ಯಾರು ನಮ್ಮ ಹಾಸ್ಪಿಟಲ್ ಬಂದು ನೋಡಿದ್ರೋ ತಮಗೆಲ್ಲ ಗೊತ್ತಿದೆ. ಇಲ್ಲಿ ಒಳ್ಳೆ ವೆಂಟಿಲೇಷನ್ ಇದೆ, ನ್ಯಾಚುರಲ್ ಲೈಟಿಂಗ್ ಇದೆ. ಎಲ್ಲಕ್ಕಿಂತ ಒಳಗೆ ಬಂದಾಗ ಯಾರಿಗೂ ಇಲ್ಲಿ ಒಂದು ಹಾಸ್ಪಿಟಲ್ಗೆ ಬಂದಿದ್ದೀವಿ ಅನ್ನೋದು ಒಂದು ಫೀಲಿಂಗ್ ಬರೋದಿಲ್ಲ. ತುಂಬ neat and clean, 365 days ಯಾರು ಯಾವಾಗ ಬಂದರೂ ಸಹಿತ ಇಲ್ಲಿ SDM hospital ಉಜಿರೆದಲ್ಲಿ ತುಂಬ ಸ್ವಚ್ಛತೆಯನ್ನು ಕಾಪಾಡ್ತಾ ನಾವು ಬರ್ತಾ ಇದ್ದೀವಿ. ಒಳ್ಳೆಯ ಒಂದು ವೈದ್ಯಕೀಯ ಸೇವೆಯನ್ನು ನಾವು ಒದಗಿಸ್ತಾ ಇದ್ದೀವಿ ಜನರಿಗೆ. ತುಂಬ ಸಂತೋಷವಾಗ್ತಾ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಎಲ್ಲರಿಗೂ ತಿಳಿಸೋದೇನೆಂದ್ರೆ, ಸ್ಪೆಷಲಿಸ್ಟ್ ಡಾಕ್ಟರ್ಸ್ ಸಹಿತ ಒಂದು 26 ಮಂದಿ ತನಕ mangalore ಇಂದ ಸೂಪರ್ ಸ್ಪೆಷಲಿಸ್ಟು ಇಲ್ಲಿ ನಮಗೆ ಬರ್ತಾ ಇದ್ದಾರೆ. ಅಂದರೆ ಈ ಕಾರ್ಡಿಯಾಲಜಿಸ್ಟ್ ಇರ್ಬೋದು, ಇದು ನಮ್ಮ ಯೂರಾಲಜಿಸ್ಟ್ ಇರ್ಬೋದು, ನೆಫ್ರಾಲಜಿಸ್ಟ್ ಇರ್ಬೋದು. ಯಾಕಂದರೆ ನಮಗೆ ತಮಗೆಲ್ಲ ಗೊತ್ತಿದೆ, January 1 ಈ ವರ್ಷ 2025 ಇಂದ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಡಯಾಲಿಸಿಸ್ನು ಸಂಪೂರ್ಣವಾಗಿ ಉಚಿತ ಮಾಡಿದ್ದಾರೆ. 1500 ರುಪೀಸ್ ನಾವು ಮೊದಲು ಚಾರ್ಜ್ ಮಾಡ್ತಾ ಇದ್ವಿ ಒಂದು ಸರ್ವಿಸ್ಗೆ, ಅದನ್ನು ಈಗ ಪೂರ್ತಿಯಾಗಿ ಉಚಿತ ಮಾಡಿದ್ದಾರೆ. ಸೊ ಇದಕ್ಕೆ ತಕ್ಕಂಥ ಇಬ್ಬರು ನೆಫ್ರಾಲಜಿಸ್ಟ್ ಸಹಿತ ಸರ್ವಿಸಸ್ ನಮ್ಮಲ್ಲಿ ಇದೆ. ಯಾರೇ ಡಯಾಲಿಸಿಸ್ ಪೇಷಂಟ್ ಯಾರ್ಯಾರು ಇದ್ರು ದಯವಿಟ್ಟು ಈ ಒಂದು ಉತ್ತಮವಾದ ಒಂದು ಯಾಕಂದ್ರೆ ಎಲ್ಲಿ ಸಹಿತ ಫ್ರೀಯಾಗಿ ಒಂದು ಖಾಸಗಿ ಹಾಸ್ಪಿಟಲ್ನಲ್ಲಿ ಆಗ್ತಾ ಇಲ್ಲ ಅಂತ ನನಗೆ ಗೊತ್ತಿದ್ದ ಥರ. ಸೊ ದಯವಿಟ್ಟು ಈ ಒಂದು ಸ್ಪೆಷಲಿ ನಮ್ಮ ಡಯಾಲಿಸಿಸ್ ಸೆಂಟರ್ ತಾವು ನೋಡಿದ್ರೆ ಅತ್ಯಂತ ಉತ್ತಮವಾಗಿ ಪ್ರತಿಯೊಬ್ಬರಿಗೆ ಒಂದು TV, ಅವ್ರಿಗೆ ಬೇಕಾದ ಒಂದು ವೈರ್ಲೆಸ್ ಹೆಡ್ಫೋನ್ಸು, ಅವ್ರಿಗೆ ಬೇಕಾದ ಅಲ್ಲಿ ಒಂದು ಬಾತ್ರೂಮು, ಸ್ನಾನ ಮಾಡಿ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕೆ ಸಹಿತ ವ್ಯವಸ್ಥೆ ತುಂಬ ಉತ್ತಮವಾಗಿ ಪೂಜ್ಯರು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಈ ಒಂದು ವ್ಯವಸ್ಥೆಯನ್ನು ದಯವಿಟ್ಟು ಜನರು ಇದನ್ನು ಉಪಯೋಗಿಸ್ಕೋಬೇಕಂತ ನಾನು ಬೇಡ್ಕೊತಾ ಇದ್ದೇನೆ. ಮತ್ತೊಂದು ಸಂತೋಷವಾದ ವಿಷಯ ಏನಂದ್ರೆ, ಇದೀಗ ನಮ್ಮದು ಬೋರ್ಡ್ ಮೀಟಿಂಗ್ನಲ್ಲಿ ಪರಮ ಪೂಜ್ಯರು ಇಲ್ಲಿ ನಮ್ಮ SDM multi speciality hospital ಉಜಿರೆಗೆ ಒಂದು ಒಳ್ಳೆಯ ಒಂದು MRI scanning machine sanction ಮಾಡಿದ್ದಾರೆ. ತಮಗೆ ಗೊತ್ತಿದೆ, MRI scanning machine minimum 6.5 ಕೋಟಿಯಿಂದ 10 ಕೋಟಿ ತನಕ ಇದೆ ರೇಟ್ ಅದು. ಸೊ ಅದನ್ನು ನಮಗೆ ಒಂದು ಸ್ಯಾಂಕ್ಷನ್ ಮಾಡಿದ್ದಾರೆ. ಪೂಜ್ಯರು ದೊಡ್ಡ ಮನಸ್ಸಿಂದ ಮಾಡಿದ್ದಾರೆ. ಯಾಕಂದ್ರೆ ಮೀಟಿಂಗ್ನಲ್ಲಿ ನಾವು ಮಾತಾಡಿದಾಗ ಇದು ನಾವು ಯೂಸಲಿ ಕೇಳ್ತಾರೆ ಅವ್ರಿಗೆ, ಜನರು mangalore ಗೆ ಎಷ್ಟು ಮಂದಿ ಹೋಗ್ತಾ ಇದ್ದಾರೆ, ಏನೇನು ಕಷ್ಟ ಇದೆ ಅಂದಾಗ ನಾವು ಈ ಥರ ಸರ್ ಸುಮಾರು ಮಂದಿ ನಮ್ಮ ಕಡೆಯಿಂದನೇ ಪ್ರತಿ ದಿವಸ 5ರಿಂದ 6 MRI scanning ಹೋಗ್ತಾ ಇದ್ದಾವೆ. ಈ ಸುತ್ತಮುತ್ತಿಂದ ಸುಮಾರು ಒಂದು 20 ತನಕ MRI ಸ್ಕ್ಯಾನಿಂಗ್ಗೆ ರೆಫರಲ್ ಆಗ್ತಾ ಇದ್ದಾವೆ ಅಂತ ಅಂದಾಗ ಇಲ್ಲೇ ಮಾಡಿದರೆ ಒಳ್ಳೇದಾಗುತ್ತೆ ಅಂತ ಒಂದು ಸುಮಾರು ಮಂದಿ ನಮಗೆ ಪೇಷಂಟ್ ಕೇಳ್ತಿದ್ರು, ಸರ್ ಇಲ್ಲೇ ಒಂದು ಮಾಡಿದರೆ ಸುಮಾರಿಗೆ ಚೆನ್ನಾಗಿರುತ್ತೆ ಅಂತ. ಕೆಲವು ಮಂದಿ ಹೋಗಿ ಪೂಜ್ಯರಿಗೆ ಸಹಿತ ಡೈರೆಕ್ಟ್ ಅವರು ಬೇಡ್ಕೊಂಡಂಗೆ ಅವರು ಹಾಗೆ ಗಮನಕ್ಕೆ ಬಂದಿರೋದ್ರಿಂದ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಪ್ರೆಸಿಡೆಂಟ್, ನಮ್ಮ ಹಾಸ್ಪಿಟಲ್ ಪ್ರೆಸಿಡೆಂಟ್ ಅವರು ತುಂಬ ಹೃದಯ ಪೂರ್ವಕವಾಗಿ ಈ MRI ಇದು ಈ ತಮಗೆಲ್ಲ ಗೊತ್ತಿದೆ, ಆರ್ಡರ್ ಕೊಟ್ಟ ಮೇಲೆ ಒಂದು 5 ತಿಂಗಳ ತನಕ ಈ ಮಿಷನ್ ಡೆಲಿವರಿಗೆ ಟೈಮ್ ಆಗುತ್ತೆ. ಸೊ ಮೋಸ್ಟ್ಲಿ ಅಕ್ಟೋಬರ್ ನವಂಬರ್ನಲ್ಲಿ ಎಲ್ಲ ಕರೆಕ್ಟಾಗಿ ಆದರೆ ಸರ್ವಿಸಸ್ ಸ್ಟಾರ್ಟ್ ಆಗುತ್ತೆ ಅಂತ ತಿಳಿಸೋದಕ್ಕೆ ನಾನು ತುಂಬ ತುಂಬ ಸಂತೋಷ ಪಡ್ತಾ ಇದ್ದೇನೆ. ಇದಕ್ಕಿಂತ ಇನ್ನೂ ಮುಂದೆ ಬರೋ 2 ವರ್ಷದಲ್ಲಿ ಒಳ್ಳೆ ಒಳ್ಳೆ ಕೆಲವೊಂದು ಪ್ರೋಗ್ರಾಮ್ಸ್ ನಾವು ಅನ್ಕೊಂಡಿದ್ದೀವಿ. ಸಮಯ ಬಂದಾಗ ಡೆಫಿನೆಟ್ಲಿ ತಮಗೆ ತಿಳಿಸ್ತೀವಿ. ವಿಷಯ ಏನಂದರೆ, ಆದಷ್ಟು ಜನರು mangalore ಗೆ ಹೋಗಿ ಬರೋ ಒಂದು ಟೈಮ್ ಆಗಲಿ, ಅವ್ರಿಗೆ ಹಣ ಅದು ಒಂದು ಖರ್ಚಾಗಲಿ, ಇಲ್ಲಿ ಫ್ಯಾಮಿಲಿನೂ ಡಿಸ್ಟರ್ಬ್ ಆಗುತ್ತೆ, ರೊಟೀನ್ ಡಿಸ್ಟರ್ಬ್ ಆಗುತ್ತೆ. ಅಂಥದ್ದು ಆಗ್ಲಾರ್ದು ಇಲ್ಲೇ ಒಂದು ವ್ಯವಸ್ಥೆ ಮಾಡಿ ಅವ್ರಿಗೆ ಕಡಿಮೆ ದರದಲ್ಲಿ ಒಳ್ಳೆ ಒಂದು ಅತ್ಯುತ್ತಮವಾದ ಸೇವೆ ಕೊಡೋಣ ಅಂತ ಒಂದು ಎಫರ್ಟ್ ನಾವು ಮಾಡ್ತಾ ಇದ್ದೀವಿ. ಜನರು ಒಂದು ಎಲ್ಲ ಅವರ ಒಂದು ಸಹಕಾರ, ಅವರ ಒಂದು ಸಹಯೋಗ ಮತ್ತು ಜನರೊಂದು ಆಶೀರ್ವಾದ ಇದ್ದರೆ ನಾವು ಇದನ್ನು ಡೆಫಿನೆಟ್ಲಿ ಇನ್ನೂ ಒಳ್ಳೆ ಸೇವೆ ಜನರಿಗೆ ಮಾಡೋಕ್ಕೆ ನಾವು ಸರ್ವದಾ ಸಿದ್ಧವಿದೆ ಅಂತ ತಿಳಿಸ್ತಾ ಇದ್ದೀನಿ. Thank you so much. ನಮಸ್ತೆ.
ಸೊ ಕಂಪೇರ್ ಮಾಡಿದ್ರೆ ಈಗ mangalore ಹಾಸ್ಪಿಟಲ್ ಕಂಪೇರ್ ಮಾಡಿದ್ರೆ ಇಲ್ಲಿ ನೀವು ಕಡಿಮೆ ದರ ಇರುತ್ತಲ್ಲ, ಸೊ ಅಲ್ಲಿಂದ?
ಹಾಂ, ಡೆಫಿನೆಟ್ಲಿ ಎಸ್. mangalore ಗೆ ಯಾಕಂದರೆ ಪೂಜ್ಯ ಹೆಗಡೆಜಿ ಅವ್ರ ಕಡೆ ನಮಗೆ ಕಂಪ್ಲೀಟು ಆದೇಶ ಏನಂದರೆ, ನಾವು ಯಾವುದು ಪ್ರಾಫಿಟ್ಗೋಸ್ಕರ ಮಾಡಲ್ಲ.
ಹೀಗೆ ಸಪೋಸ್ ಎಕ್ಸಾಂಪಲ್, ಹೀಗೆ ಒಂದು ಇಕ್ವಿಪ್ಮೆಂಟ್ ನಾವು ಈಗ ಸಿಯಾಮ್ ಅಂತ ಒಂದು ತೊಗೊಂಡಿದ್ವಿ ನಾವು. ಅದು ತುಂಬ ಕಾಸ್ಟ್ಲಿ ಮಿಷಿನ್ ಅದು. ಆ ಸಿಯಾಮ್ ತೊಗೊಂಡಾಗ ಬೇರೆ ಯೂಸಲ್ಲಿ ಏನಾಗುತ್ತೆ, ಅದು ತೊಗೊಂಡಿದ್ದಕ್ಕೆ ಅದಕ್ಕೆ ಬಡ್ಡಿ ಸೇರಿಸ್ಕೊಂಡು ಚಾರ್ಜಸ್ ಹಾಕ್ತಾರೆ ಬೇರೆ ಎಲ್ಲಾದ್ರೂ. ನಾವು ಅದಕ್ಕೆ ಬಡ್ಡಿನೇ ಹಾಕಲ್ಲ. ನಾವು ಬೇರೆಯವರೆಲ್ಲ 2 ವರ್ಷದಲ್ಲಿ ಅದು ಹಣ ಹಿಂದೆ ಬರ್ಬೇಕಂದ್ರೆ ನಾವು 8 ವರ್ಷಕ್ಕೆ ಹಾಕೋತೀವಿ. ಹಂಗಾಗಿ ನಾವು ನಮಗೆ ಮ್ಯಾನೇಜ್ಮೆಂಟ್ ಕಡೆಯಿಂದ, ಅಂದ್ರೆ ಓನರ್ಸ್ ಯಾರಿದ್ದಾರೆ, ಓನರ್ಸ್ ಅಂದ್ರೆ ಪೂಜ್ಯರು ಪೂಜಾರಿ, ಅವ್ರ ಕಡೆಯಿಂದ ನಮಗೆ ಪ್ರೆಷರ್ ಇಲ್ಲ. ಏನು ಈಗ ನಾವು ಇದೊಂದು ಪರ್ಚೇಸ್ ಮಾಡಿದ್ವಿ, ನಿಮಗೆ ಸ್ಯಾಂಕ್ಷನ್ ಮಾಡಿದ್ವಿ, ಯಾವಾಗ ನಮಗೆ ರಿಟರ್ನ್ ಬರುತ್ತೆ ಅಂತದ್ದು ಪ್ರೆಷರ್ ಇಲ್ಲಿ ತನಕ ಇಲ್ಲ, ಇರೋದೂ ಇಲ್ಲ. ಸೊ ಫಸ್ಟು ನಾವು ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅನ್ನೋದು ಬೇರೆಯವ್ರಿಗೆ ಬೇರೆ ಅರ್ಥ ಇದೆ, ನಮ್ಗೆ ಇಲ್ಲಿ ಬೇರೆ ಅರ್ಥ ಇದೆ. ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಒಂದು ಇದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇಕ್ವಿಪ್ಮೆಂಟ್ ಮೇಲೆ ಯೂಸಲಿ ಬೇರೆಯವರು 2 ಮ್ಯಾಕ್ಸಿಮಮ್ 3 ವರ್ಷದೊಳಗೆ ಅದು ರಿಟರ್ನ್ ಬರುತ್ತೆ. ನಮ್ದು ಹಂಗಿಲ್ಲ, 8 ವರ್ಷ, ಅದನ್ನು ಬರೀ ಪ್ರಿನ್ಸಿಪಲ್ ಮೇಲೆ, ಅದಕ್ಕೆ ಇಂಟ್ರೆಸ್ಟ್ ಆ್ಯಡ್ ಮಾಡೋದೇ ಇಲ್ಲ. ಸೊ ಇಂಥ ಒಂದು ವ್ಯವಸ್ಥೆ ಇರೋದ್ರಿಂದ ನಮಗೆ ಕಡಿಮೆ ದರದಲ್ಲೇ ನಾವು ಮಾಡಿ ಕೊಡೋ ಒಂದು ಅವಕಾಶ ನಮಗೆ ಇದೆ.